Hi YouTube family, welcome back my YouTube channel. ಹೇಗಿದ್ದೀರಾ? ನಾನು ಚಲೋ ಅದೀನಿ ಅಂತ ಅನ್ಕೋತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಏನಪ್ಪ ಇವತ್ತು ವ್ಲಾಗ್ ವಿಡಿಯೋ ಅಂದ್ರೆ, ಬನ್ನಿ ನಮ್ ತೋರಿಸ್ತೀನಿ, ನಮ್ಮ ಹಸ್ಬೆಂಡ್ರು ಎಂಥ ಗಾಡಿ ತೊಗೊಂಡು ಹೋಗಿ ಕೆಲ್ಸಕ್ಕೆ ತೊಗೊಂಡು ಹೋಗ್ತಾರಂತ ತೋರಿಸ್ತೀನಿ ಅಂತ ಬನ್ನಿ. ನೋಡಿ, ಇಂಥ ಗಾಡಿ ತೊಗೊಂಡು ಹೋಗ್ತಾರ. ಏನಿದು ಏನಂತಾರೆ, ಗ್ಲಾಸ್ ಚಲೋ ಇಲ್ಲ, ಈ ಚಲೋ ಇಲ್ಲ. ಫೈನಲ್ ಬಂದು ತೋರಿಸ್ತೀನಿ ಅಂತ ನೋಡ್ರಿ ಗಾಡಿ. ನೋಡ್ರಿ ಗಾಡಿ ಹೆಂಗೈತಿ.
लाइट हलाना लगा।
ಈ ಇಂಥ ಗಾಡಿ ತಗೊಂಡು ಹೋಗ್ತಾರೆ ನೋಡ್ರಿ. ನೋಡ್ರಿ. ನೋಡ್ರಿ, ಏನ ಇದಿಲ್ಲ, ಸ್ಟ್ಯಾಂಡ್ ಸರಿಯಾಗಿ ಇಲ್ಲ. ನೋಡ್ರಿ, ಇನ್ನೊಮ್ಮೆ ನಿಮಗೆ ತೋರಿಸ್ತೀನಿ ಅಂತ ಗಾಡಿ ಹೆಂಗೈತೆ ಅಂತ ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನೋಡಿ ನಮ್ಮ ಹಸ್ಬೆಂಡ್ ಕೆಲಸ ಕಳಿಸ್ಕೇಸಿ ನೋಡಿ ನಾ ಮನೆ ಒಳಗೆ ಬಂದೀನಿ, ಮನೆ ಒಳಗೆ ಕಾಲು ಇಟ್ಟೀನಿ. ನನ್ನ ಮಗಳು ನೋಡಿ ಹೆಂಗೆ ಮಾಡ್ಯಾಳ ನೋಡ್ರಿ. ನಾ ಆ ಕಡೆ ವಿಡಿಯೋ ಮಾಡಾಕತ್ತೀನಿ, ಆ ಕಡೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ಬಂದ್ ಕೇಸಿ ಒಳಗೆ ಬಂದ್ ಕೇಸಿ ಎಲ್ಲ ಅನ್ನ ಗಿನ್ನ ಎತ್ಕೊಂಡು, ಅದು ಹಾಳಿ ಎತ್ಕೊಂಡು ಎಲ್ಲ ಸ್ವಲ್ಪ ಹೊತ್ನ್ಯಾಗ ಎಲ್ಲ ಅಣ್ಣ ಅನ್ನ ಮಾಡಿಬಿಟ್ಟಾಳ ನೋಡ್ರಿ ಈಕಿ. ಹಾಯ್, ಕಾಯ್ ಕಿದಿ ಚಿ ತೂ? ರೆಡಿ ಚಿ? ಹಾಂ, ಕಾಯ್ ಕಿದಿ? ಹಾಂ, ನೋಡ್ರಿ ಹೆಂಗೆ ಮಾಡಿಬಿಟ್ಟಾಳ. ಏನು ಮಾಡೋದಪ್ಪ ಮಕ್ಕಳ ಮುಂದೆ ನೋಡ್ರಿ. ಮೊದಲು ನಾನು ಮಸ್ತ್ ಆರಾಮಾಗಿದ್ದೆ. 11 ಮಕ್ಕೊಂಡ್ರೆ ಸಂಜೆ 5-6 ಗಂಟೆಗೆ ಏಳ್ತಿದ್ದೆ. ಈಗ 1 ತಾಸೇನು 5 ನಿಮಿಷ ಕಣ್ಣು ಮುಚ್ಚಿದ್ರ ಅದು ನೋಡ್ರಿ ಹಿಂಗೆ ಮಾಡಿಬಿಡ್ತಾರೆ. ನೀವೇ ಹೇಳ್ರಿ, ಇಂಥ ಮಕ್ಕಳ ಮುಂದೆ ಏನು ಮಾಡಬೇಕು? ಆರಾಮ್ ಮಾಡೋಕ್ಕೂ ಕೊಡಂಗಿಲ್ಲ ನೋಡ್ರಿ. ನಾ ಆ ಕಡೆ ನಮ್ಮ ಹಸ್ಬೆಂಡವ್ರು ಈಗ ಕೆಲ್ಸಕ್ಕೆ ಹೋಗಂತ ಅವ್ರಿಗೆ ಬಿಟ್ಟು ಬಂದೀನಿ ನೋಡ್ರಿ. ಇವ್ರು ಬಂದು ನನ್ನ ಮಗಳೊಳಗೆ ಬಂದು ಕೇಸ್ ಹೆಂಗೆ ಮಾಡ್ಯಾಳ ಯಪ್ಪ, ಏನು ಮಾಡಲಿ ಇವ? ಬಾರ್ ಓ ಬಾರ್. ನಿಮ್ಮ ಮನೆಯಲ್ಲಿ ಮಕ್ಕಳು ಹಾಗೆ ಮಾಡ್ತಾರೇನ್ರಿ ಅಪ್ಪ? ನೋಡ್ರಿ ಹೆಂಗೆ ಮಾಡ್ಯಾಳ, ಏನು ಮಾಡಲಿ ಈಗ ನಾನು? ಎಲ್ಲ ಮನೆಗಿನಿ ಸಾಫ್ ಮಾಡ್ಕೇಸಿ ಬಂದು ಇದು ಮಾಡಿದ್ದೆ ನಾನು, ಈಗ ಹೆಂಗೆ ಮಾಡ್ಯಾಳ?
ನಾವು ಗಾಡಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಮ್ಮ ಗಾಡಿ ಹೇಗಿದೆ ಅಂತ ನಾವು ಅದನ್ನು ನಿಮಗೆ ತೋರ್ಸಾಕದಂದ್ರೆ ವಿಡಿಯೋ ಮಾಡ್ತಾ ಇದ್ದೀವಿ. ಗಾಡಿ ಹೆಂಗಾಯ್ತು ನೋಡಿ, ನಮ್ಮ ಹಸ್ಬೆಂಡರು ಎಂಥ ಗಾಡಿ ತೊಗೊಂಡು ಹೋಗ್ತಾರಂತ ನಾನು ಹೊರಗೆ ಬಂದೆಲ್ಲ ವಿಡಿಯೋ ಗಿಡಿಯೋ ಮಾಡ್ಕೇಸಿ ಎಲ್ಲ ಇದು ನಮ್ಮ ಹಸ್ಬೆಂಡರಿಗೆ ಹೇಳಕತ್ತಿದ್ದೆ, ಹಿಂಗೆ ಹೊಸ ಗಾಡಿ ತಗೊಂಬ, ಎಂಥ ಗಾಡಿ ತೊಗೊಂಡು ಅಡ್ಡಾಡಕತ್ತಿ ನೀ ಅಂತ ಕೇಸಿ ಅವ್ರ ಜೊತೆ ಮಾತಾಡೋಕೊಂತ ಹೊರಗೆ ನಿಂತಿದ್ದೆ. ನನ್ನ ಮಗಳ ಒಳಗೆ ಬಂದು ಕೇಸಿ ಇಂಥ ಕೆಲಸ ಮಾಡ್ಯಾಳ ನೋಡ್ರಿ, ಏನು ಮಾಡೋಕ್ಕಾಗಲ್ಲ ನೋಡಿರಿ. ನಮ್ಮ ಈಗ ವಿಡಿಯೋದಾಗ ಮೊದಲು ನಮ್ಮ ವಿಡಿಯೋದಾಗ ನಮ್ಮ ಹಸ್ಬೆಂಡವ್ರ ಗಾಡಿನೂ ತೋರಿಸಿದ್ದೆ ನಿಮ್ಗೆ ಹೇಗಿತ್ತು ಅಂತ. ಕಟಾರ ಗಾಡಿ ತೊಗೊಂಡು ಹೋಗಿ ತೊಗೊಂಡು ಕೇಸಿ ಇಷ್ಟು ದೂರ ಅಂದ್ರೆ 10-20 ಕಿಲೋಮೀಟ್ರ್ ದೂರ ಹೋಗ್ತಾರೆ ಕೆಲ್ಸಕ್ಕೆ. ಅಂಥ ಗಾಡಿ ತೊಗೊಂಡು ಹೋಗ್ತಾರೆ. ಭಾಳ ಅಂದ್ರೆ 20 ವರ್ಷ ಆತು, 20 ಈ ಅಂದ್ರೆ ಮುಂಬೈ ಬಂದು ಸೆಟಲ್ ಆಗ್ಯಾರ. ಅವತ್ತಿಂದ ಅದು ಗಾಡಿ ತೊಗೊಂಡಿದ್ದು, ಅವತ್ತಿಂದ ಯೂಸ್ ಮಾಡಕತ್ತಾರ ಅದು ಗಾಡಿನ. ಅದನ್ನು ಬಿಟ್ಟು ಬೇರೆ ಗಾಡಿ ತೊಗೊಂಡಿಲ್ಲ. ಭಾಳ ದಿವಸ ಆತದ ಗಾಡಿದು. ಅದು ಭಾಳ ದಿವಸ ಆತಲ್ಲ, ಅದಕ್ಕೆ ಭಾಳ ಖರಾಬ್ ಆಗೈತಿ. ಅದಕ್ಕೆ ನಾವು ನ್ಯೂ ಗಾಡಿ ಹೊಸ ಗಾಡಿ ತೊಗೋಬೇಕಂತ ನಾವು ಇದು ಮಾಡಿದ್ವಿ, ಪ್ಲ್ಯಾನ್ ಮಾಡೀವಿ, ತೊಗೋಬೇಕಂತ ಇದು ಮಾಡಕತ್ತೀವಿ. ಮತ್ತು ಅದು ಗಾಡಿ ತೊಗೊಂಡಿದ್ದು ನಿಮಗೆ ತೋರಿಸ್ತೀನಿ ಅಂತ ನೆಕ್ಸ್ಟ್ ವ್ಲಾಗಿಗೆ ಹೇಳ್ತೀನಿ ಅಂತ. ಓಕೆ, ಬಾಯ್ ಎಲ್ಲರಿಗೂ, thank you so much.